ಎಲ್ಲರಿಗೂ ನಮಸ್ತೆ. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬ ಸ್ಪರ್ಧೆಗೆ ನನ್ನ ರಚನೆಯ ಕವನ ವಾಚನ ಈಗ ನಿಮ್ಮ ಮುಂದೆ. ರಚನೆ ಅಶ್ವಿಜ ಶ್ರೀಧರ್. ಕವನದ ಶೀರ್ಷಿಕೆ ಅನ್ನದ ಋಣ. ಅನ್ನದ ಋಣ. ಅನ್ನದೇವರ ಮುಂದೆ ಸಣ್ಣತನವದು ಬೇಡ, ತನ್ನತನವನು ಬೆಳೆಸೋ ಭಾಗ್ಯವದು ತಿಳಿ. ಅನ್ನದೇವರ ಮುಂದೆ ಸಣ್ಣತನವದು ಬೇಡ, ತನ್ನತನವನು ಬೆಳೆಸೋ ಭಾಗ್ಯವದು ತಿಳಿ. ಬಣ್ಣ ಬಣ್ಣದ ಲೇಪ ಕಣ್ಣು ಸೆಳೆವುದು ನೋಡ, ಬಣ್ಣ ಬಣ್ಣದ ಲೇಪ ಕಣ್ಣು ಸೆಳೆವುದು ನೋಡ, ಹೊಟ್ಟೆ ಎಂಬರಸಗೆ ಜೀವ ಅನ್ನ ಮಾತ್ರ ಕಲಿ. ಹೊಟ್ಟೆ ಎಂಬರಸಗೆ ಜೀವ ಅನ್ನ ಮಾತ್ರ ಕಲಿ. ಮುತ್ತಿನಂತಹ ತುತ್ತ ಕಣ್ಣೊತ್ತಿ ನಮಿಸಬೇಕು, ಕಿತ್ತುಕೊಳ್ಳಲು ನಿನಗೆಲ್ಲಿದೆಯೋ ಹಕ್ಕು. ಮುತ್ತಿನಂತಹ ತುತ್ತ ಕಣ್ಣೊತ್ತಿ ನಮಿಸಬೇಕು, ಕಿತ್ತುಕೊಳ್ಳಲು ನಿನಗೆಲ್ಲಿದೆಯೋ ಹಕ್ಕು. ಸತ್ವಭರಿತ ಜೀವನವು ಸಾರ್ಥಕತೆಯು ಕೇಳು, ಸತ್ವಭರಿತ ಜೀವನವು ಸಾರ್ಥಕತೆಯು ಕೇಳು, ನಿತ್ಯ ಜೀವಿಸೆ ನೀನು ಸತ್ಯ ಮಾತನು ಪೇಳು. ನಿತ್ಯ ಜೀವಿಸೆ ನೀನು ಸತ್ಯ ಮಾತನು ಪೇಳು. ಹಂಚಿ ತಿನ್ನುವ ಗುಣವೂ ಬೇಕು ಎಲ್ಲರಿಗೂ, ಒಬ್ಬೊಬ್ಬರು ತಿಳಿದುಕೊಂಡರೆ ಸಾಕಾಗದು. ಹಂಚಿ ತಿನ್ನುವ ಗುಣವು ಬೇಕು ಎಲ್ಲರಿಗೂ, ಒಬ್ಬೊಬ್ಬರು ತಿಳಿದುಕೊಂಡರೆ ಸಾಕಾಗದು. ನಂಬಿ ಬಿತ್ತಿದ ಬೆಳೆಗೆ ಆ ಕೈಗಳೇ ಭರವಸೆಯು, ನಂಬಿ ಬಿತ್ತಿದ ಬೆಳೆಗೆ ಆ ಕೈಗಳೇ ಭರವಸೆಯು, ಚಿತ್ತವಿಟ್ಟು ಚಿಂತನೆಗೈಯೇ ಬದುಕು ಸುಂದರವು. ಚಿತ್ತವಿಟ್ಟು ಚಿಂತನೆಗೈಯೇ ಬದುಕು ಸುಂದರವು. ಅಮ್ಮನಿತ್ತ ತುತ್ತು ಮರೆಯದಿರು ಎಂದೆಂದು, ಅಮ್ಮನಿತ್ತ ತುತ್ತು ಮರೆಯದಿರು ಎಂದೆಂದು, ಒಲವ ಮಾತುಗಳ ಜೊತೆಗೆ ನೀ ಬಂದೆ ಬೆಳೆದು. ಒಲವ ಮಾತುಗಳ ಜೊತೆಗೆ ನೀ ಬಂದೆ ಬೆಳೆದು. ಭುವಿ ಋಣ ತೀರಿಸೆ ದುಡಿದು ಗಳಿಸುತ್ತ ಸೇವಿಸು, ಭುವಿ ಋಣ ತೀರಿಸೆ ದುಡಿದು ಗಳಿಸುತ್ತ ಸೇವಿಸು, ನಂಬಿದ ಮಣ್ಣು ಕೈ ಬಿಡದು ನಂಬುತ್ತಲಿ ನೀ ಸಾಗು. ನಂಬಿದ ಮಣ್ಣು ಕೈ ಬಿಡದು ನಂಬುತ್ತಲಿ ನೀ ಸಾಗು. ಅವಕಾಶಕ್ಕಾಗಿ ಧನ್ಯವಾದಗಳು.